ಚಿಕ್ಕಬಳ್ಳಾಪುರ ಜಿಲ್ಲೆ Chintamani ತಾಲೂಕು ಯಗವಕೋಟೆ ಗ್ರಾಮದಲ್ಲಿ ಶ್ರೀ ವೀರನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ. ಇಂದ್ರ ಪ್ರತಿಷ್ಠಿತವಾಗಿ ನೆಲೆಸಿ ಪೂಜಿಸಲ್ಪಡುತ್ತಿರುವ ಪಂಚನಾರಾಯಣರಲ್ಲಿ ಒಬ್ಬರೆನಿಸಿದ ಶ್ರೀ ಭೂನೀಲ ಅಷ್ಟಲಕ್ಷ್ಮಿ ಸಮೇತ ಶ್ರೀ ವೀರನಾರಾಯಣ ಸ್ವಾಮಿ ಅವರಿಗೆ ದಿನಾಂಕ 5/2/2025ರಿಂದ 16/2/2025 ಯಗವಕೋಟೆ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವ ನಡೆಯಲಿದ್ದು, 12/2/2025 ಬುಧವಾರದಂದು ಬ್ರಹ್ಮರಥೋತ್ಸವವನ್ನು ನಡೆಸಲು ಭಗವತ್ ಪ್ರೇರಣೆಯಾಗಿರುತ್ತದೆ. ಬ್ರಹ್ಮರಥೋತ್ಸವ ಪ್ರಯುಕ್ತ ಕಾರ್ಯಕ್ರಮಗಳು 11/2/2025ರಿಂದ 3 ದಿನಗಳ ಕಾಲ ಶ್ರೀರಾಮಕೋಟಿ ಕಾರ್ಯಕ್ರಮ, 11/2/2025 ಮಧ್ಯಾಹ್ನ ಸ್ವಾಮಿಯ ಕಲ್ಯಾಣೋತ್ಸವ, ರಾತ್ರಿ ಉತ್ಸವ. 12/2/2025 ಬುಧವಾರದಂದು ಶ್ರೀ ವೀರನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ, ಸ್ವಾಮಿಗೆ ವಿಶೇಷ ಅಲಂಕಾರ, ಬ್ರಹ್ಮರಥೋತ್ಸವ ಪ್ರಯುಕ್ತ ಸಾರ್ವಜನಿಕ ಅನ್ನ ಸಂತರ್ಪಣೆ ವಿನಿಯೋಗ. ಶ್ರೀ ವೀರನಾರಾಯಣ ಸ್ವಾಮಿ ಬೆಟ್ಟದ ಮೇಲಿನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಅಭಿಷೇಕ ಮತ್ತು ವಿಶೇಷ ಅಲಂಕಾರ ಏರ್ಪಡಿಸಿರುತ್ತದೆ. 12/2/2025 ಹಾಗೂ 13/2/2025 ರಾತ್ರಿ 9 ಗಂಟೆಗೆ ಆರ್ಕೆಸ್ಟ್ರಾ ಕಾರ್ಯಕ್ರಮ. 14/2/2025 ಶುಕ್ರವಾರ ರಾತ್ರಿ 9 ಗಂಟೆಗೆ ಗುಮ್ಮ ಸಮುದ್ರಂ ಕಲಾ ತಂಡದವರಿಂದ ಸಾಸುವಲ ಚಿನ್ನಮ್ಮ ನಾಟಕ, ರಾತ್ರಿ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿರುತ್ತದೆ. ಯಗವಕೋಟೆ ಸುತ್ತಮುತ್ತಲಿನ ಗ್ರಾಮದ ಭಕ್ತ ಮಹಾಜನರು ದಯಮಾಡಿ ಶ್ರೀ ವೀರನಾರಾಯಣ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ.